ನಮಸ್ಕಾರ, ನನ್ನ ಹೆಸರು ವಿ ಪಿ ರವಿಕುಮಾರ್ ಅಂದ್ಬಿಟ್ಟು. ನಾನು ಈಗ ವೇಮಗಲ್ ಸೊಸೈಟಿಯಲ್ಲಿ ಹಾಲಿ ನಿರ್ದೇ ನಿರ್ದೇಶಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಭಾಗದಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಎಲೆಕ್ಷನಲ್ಲಿ ಕೆಲವರೆಲ್ಲ ದಲಿತರನ್ನು ನಿರ್ಲಕ್ಷ್ಯ, ದಲಿತ ನಾಯಕರನ್ನ ನಿರ್ಲಕ್ಷ್ಯ ಮಾಡಿ ಅವ್ರನ್ನ ಯಾವುದೇ ವಿಶ್ವಾಸಕ್ಕೆ ತಗೊಂಡಿದ್ದೀರೇ ಪಂಚಾಯತಿ ಚುನಾವಣೆ ಮಾಡಿದ್ದಾರೆ ಅಂತ ಕೆಲವರು ಆರೋಪ ಮಾಡ್ತಾಯಿದ್ದಾರೆ. ಆರೋಪ ಮಾಡೋರು ಆರೋಪ ಮಾಡೋರ್ಗು ಈ ನಮ್ಮ ಭಾಗದಲ್ಲಿರೋ ಯಾವುದೇ ಸಂಬಂಧ ಇಲ್ಲ, ಅವರು ಹೊರಗಿನವರು. ಅವರು ನಾವು ಮನಸ ಕಾಯ ವಾಚ ಇಲ್ಲಿ ವೇಮಗಲ್ ಸುತ್ತಮುತ್ತಲು ಇರ್ತಕ್ಕಂಥ ದಲಿತ ಮುಖಂಡರುಗಳು ಎಲ್ಲರೂ ಕೆಲಸ ಮಾಡಿರೋದ್ರಿಂದ ನಮಗೆ ಬಿ ಜೆ ಪಿಯವರಿಗೆ ಜೆ ಜಿ ಡಿ ಎಸ್ ಅವರು ಬಿ ಜೆ ಪಿಯವರು ಎರಡೂ ಒಂದಾಗಿ ಐದು ಸಾವಿರ ಒಂಬೈನೂರ ನಲವತ್ತು ಮತಗಳು ತಗೊಂಡಿದ್ದಾರೆ. ನಾವು ನಾವು ಕಾಂಗ್ರೆಸ್ನವರು ಒಬ್ಬರೇ ಹೋರಾಟ ಮಾಡಿ ಐದು ಸಾವಿರದ ನಾನ್ನೂರ ಎಪ್ಪತ್ತು ಓಟ್ ತಗೊಂಡಿದ್ದೀವಿ. ಅವರಿಬ್ಬರು ಬಂದು ನಮ್ಮನ್ನು ಬರೀ ಏಳ್ನೂರು ಮತಗಳು ಜಾಸ್ತಿ ಅಷ್ಟೇ ತಗೊಂಡಿರೋದು, ಏಳ್ನೂರು ಚಿಲ್ಲರೆ ಮತಗಳು ಜಾಸ್ತಿ ತಗೊಂಡಿದ್ದಾರೆ. ದೊಡ್ಡ ಡಿಫರೆನ್ಸ್ ಏನಲ್ಲ. ಕಾರಣ ಏನಂದರೆ ನಮ್ಮಲ್ಲಿ ಟ್ರಯಾಂಗಲ್ ಆಗ್ಬಿಡ್ತು. ಕೆಲವೊಂದು ಒಂದು ನಾಲ್ಕೈದು ಕ್ಷೇತ್ರಗಳಲ್ಲಿ ಟ್ರಯಾಂಗಲ್ ಆಗ್ಬಿಡ್ತು. ನಮ್ಮ ಕಾಂಗ್ರೆಸ್ನವರೇ ಬಂಡಾಯ ಬಂದ್ಬಿಟ್ಟು ಹಾಗಾಗಿ ನಮಗೆ ಒಂದು ನಾಲ್ಕೈದು ಜನ ಶೀಟ್ ಜಾಸ್ತಿ ಬರೋಂಥದ್ದು ಸ್ವಲ್ಪ ಅದಕ್ಕೆ ನಮಗೆ ಅದು ಪರಾಭವ ಆದರೆ ನಾಲ್ಕೈದು ಶೀಟ್ಗಳು ಅದು ಕಡಿಮೆ ಅಂತರದಲ್ಲಿ ಎಲ್ಲ ಎರಡಂಕಿ ಎರಡಂಕಿ ಮತಗಳ ಅಂತರದಲ್ಲೇ ಪರಾಭವ ಆಗಿದ್ದು. ಇಲ್ಲಾಂದರೆ ನಾವು ಆ ಬಂಡಾಯ ಏನು ಇಲ್ಲ ಅಂದಿದ್ರೆ ನಾವು ಕಡಿಮೆ ಅಂದ್ರೆ ನಾವು ಹತ್ತರಿಂದ ಹನ್ನೆರಡು ಶೀಟ್ ನಾವು ಗೆಲ್ತಾ ಇದ್ವಿ. ಹಾಗಾಗಿ ಇಲ್ಲಿ ಯಾವುದೇ ದಲಿತ ಮುಖಂಡರುಗಳನ್ನು ಯಾರೂ ನಿರ್ಲಕ್ಷ್ಯ ಮಾಡಿಲ್ಲ. ನಮ್ಮ ಅನಿಲಣ್ಣ ಆಗ್ಬೋದು, ಕೊತ್ತೂರು ಮಂಜುನಾಥರವ್ರಾಗ್ಬೋದು, ಹಗಲಿರುಳು ತನು ಮನ ಎಲ್ಲ ಅರ್ಪಿಸ್ಕೊಂಡು ರಾತ್ರಿ ಆಗಲು ಇಲ್ಲೇ ಇದ್ದು ಎಲೆಕ್ಷನ್ ಎಲ್ಲಿ ಏನೇನು ಬೇಕು ಎಲ್ಲ ರೀತಿಯೂ ಸಹಕಾರ ಕೊಟ್ಟು ಅವ್ರು ಇಲ್ಲೇ ಇದ್ದರು, ಎಲ್ಲೂ ಹೋಗಲಿಲ್ಲ ಅವರು. ಎಲೆಕ್ಷನ್ ಮುಗಿಯೋವರೆಗೂ ಎಲ್ಲ ಮುಖಂಡರುಗಳನ್ನು ವಿಶ್ವಾಸ ತಗೊಂಡು ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಕೆಲಸ ಮಾಡಿ ಇದ್ದಾರೆ. ಕಾ ನಾವೇನು ಹೇಳ್ತಾ ಹೇಳ ಹೇಳೋದಕ್ಕೆ ಪ್ರಕಾರವಾಗಿ ಟ್ರಯಾಂಗಲಿಂದ ನಾವು ಸ್ವಲ್ಪ ಹಿನ್ನಡೆ ಅನುಭವಿಸಿದ್ವಿ ಅಷ್ಟೇ. ಟ್ರಯಾಂಗಲ್ ಯಾವಾಗ ಇರಲಿ ಇಲ್ಲ ಅಂದಿದ್ರೆ ನಾಲ್ಕೈದು ಕ್ಷೇತ್ರಗಳಲ್ಲಿ ನಾವು ಹತ್ತರಿಂದ ಹನ್ನೆರಡು ಸೀಟು ನಾವು ಗೆಲ್ತಾ ಇದ್ವಿ ಕಾಂಗ್ರೆಸ್ನವರು. ಮತ್ತು ಕೆಲವರೆಲ್ಲ ನಮ್ಮ ಪಂಚಾಯಿತಿ ಬಿಟ್ಟು ಹೊರಗಡೆಯವರೆಲ್ಲ ಏನೇನೋ ತೆವಲಿಗೋಸ್ಕರ ಏನೇನೋ ಮಾತಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪಂಚಾಯಿತಿಯವರು ಮುಖಂಡರುಗಳು ನಾವು ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ. ಇಲ್ಲಿನವ್ರು ಯಾರಾದ್ರೂ ಹೇಳಿದಾರಾ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ದಲಿತ ಮುಖಂಡರುಗಳಾಗ್ಬೋದು, ಮುಸ್ಲಿಮರ ಮುಖಂಡರುಗಳಾಗ್ಬೋದು, ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಎಲೆಕ್ಷನ್ ಮಾಡಿದ್ದಾರೆ ಅಂತ ಯಾರಾದ್ರೂ ಹೇಳಿದಾರಾ? ಇದುವರೆಗೂ ಯಾರೂ ಹೇಳಿಲ್ಲ. ಹೊರಗಡೆ ನಮ್ಮ ವ್ಯಾಪ್ತಿ ಬಿಟ್ಟು ಹೊರಗಡೆ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಯಾವುದೇ ಸಂಬಂಧ ಇಲ್ಲ. ಆ ಮಾತುಗಳನ್ನು ಗಂಭೀರವಾಗಿ ತಕ್ಕೊಂಡು ಅವಶ್ಯಕತೆಯೂ ಇಲ್ಲ. ನಮ್ಮ ಕಾಂಗ್ರೆಸ್ ಪಾರ್ಟಿ ನಾವು ಇಲ್ಲಿ ಸದೃಢವಾಗಿದೆ. ನಾನು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಪ್ರಶ್ನೆ ಅದೇ ಇರೋದು, ಏನು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ಯಾವುದೇ ಮುಖಂಡರುಗಳನ್ನು ವಿಶ್ವಾಸ ತಗೊಂಡಿದ್ದೀರಾ, ಸೋಲಾಗಿದೆ ಅಂತ ಹೇಳ್ತಾರೆ ತಾನೆ. ಇಲ್ಲಿ ಆ ಥರ ಆ ಥರದ್ದು ಯಾವುದು ನಡೆದೇ ಇಲ್ಲ. ಇಲ್ಲಿ ಅವ್ರು ಇದೇ ಕಾನ್ಸ್ಟಿಟ್ಯೂನ್ಸಿ ಅವ್ರು ಇರ್ಬೋದು, ಆದರೆ ಇಲ್ಲಿ ಯಾರನ್ನ ಕೈ ಬಿಟ್ಟಿದ್ರೆ ಅವ್ರು ಹೇಳಿ.
ಈಗ ನಾವು ನಮ್ಮ ಎಲೆಕ್ಷನ್ಗಳು ನಾವು ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಅವರು ಬೇರೆ ಊರುಗಳಲ್ಲಿ ನಾವು ಎಲೆಕ್ಷನ್ ಮಾಡಿದ್ರೆ ಜನ ಓಟ್ ಹಾಕ್ತಾರಾ? ನಮ್ಮ ಊರುಗಳಲ್ಲಿ ನಾವು ಎಲೆಕ್ಷನ್ ಮಾಡಿ ನಾವು ಇದು ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ. ನನ್ನ ಅನಿಸಿಕೆ ಪ್ರಕಾರವಾಗಿ ನಾವು ಹೇಳಿದ್ನಲ್ಲ ಆಗಲೇ, ಟ್ರಯಾಂಗಲ್ ಒಂದು ನಾಲ್ಕರಿಂದ ಐದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಟ್ರಯಾಂಗಲ್ ಆಗಿರೋದ್ರಿಂದ ಬರೀ ಎರಡಂಕಿ ಮತಗಳ ಅಂತರಗಳಿಂದಲೇ ನಾವು ಪರಾಭವ ಆಗಿರೋಂಥದ್ದು. ಅದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಆಗದಿರಂಗೆ ನಾವು ಎಲೆಕ್ಷನ್ ಫೇಸ್ ಮಾಡೋಕ್ಕೆ ರೆಡಿಯಾಗಿರ್ತೀವಿ. ಕಾಂಗ್ರೆಸ್ಸು ಯಾವುದೇ ವಿಚಾರಗಳಿಗೆ, ಯಾವುದೇ ವ್ಯಕ್ತಿಗಳಿಗೆ ತಲೆ ಬಾಗೋದಿಲ್ಲ, ನಾವು ಎದೆ ಗುಂದೋದು ಇಲ್ಲ. ಮುಂದೆ ಧೈರ್ಯವಾಗಿ ಮುನ್ನಡೆದು ನಾವು ಹೊರಡ್ತೀವಿ ಮುಂದೆ.